GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಖಂಡಿತ ನಾನು ಈ ವಿಚಾರವಾಗಿ ರಾಜ್ಯದಲ್ಲಿ ನಮ್ಮ ಕ್ಷೇತ್ರದ ಅಲ್ಲದೆ ಇಡೀ ರಾಜ್ಯದಲ್ಲಿ ವಿ ಎಗಳು ಅವ್ರೇನು ಆ್ಯಕ್ಚುಲಿ ಬೇಸಿಕ್ ಅವರೇ ಈ ಜನರಿಗೆ ಏನಂತ ಹೇಳಿದರೆ ನೇರ ಸಂಪರ್ಕ ಇರುವಂಥದ್ದು, ಮತ್ತು ಹಳ್ಳಿ ಮಟ್ಟದಲ್ಲಿ ರೈತರಿಗೆ ಸಂಪರ್ಕ ಇರುವಂಥದ್ದು, ವಿ ಎಗಳ ಪಾತ್ರ ದೊಡ್ಡದಿರುವಂಥದ್ದು.
ಹೌದು ಸರ್.
ಅದಕ್ಕೋಸ್ಕರ ಅವ್ರ ಬೇಡಿಕೆ ಏನದ, ಆ ಬೇಡಿಕೆಗೆ ಬೆಂಬಲಿಸ್ತಾ ನಾನು ಅಧಿವೇಶನದಲ್ಲಿ ಕೂಡ ಇದನ್ನು ಚರ್ಚೆ ಕೂಡ ಮಾಡ್ತೇವೆ. ಧನ್ಯವಾದ.
ಇವತ್ತೇನು ನಮ್ಮ ಮೂಲಭೂತ ಸೌಲಭ್ಯ ಮತ್ತು ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಏನು ಮುಷ್ಕರವನ್ನು ಮಾಡ್ತಿದ್ದೀವಿ. ನಮ್ಮ ಬೇಡಿಕೆಗಳು ಏನಿದಾವೆ ಇದನ್ನು ಯಥಾವತ್ತಾಗಿ ಸರ್ಕಾರದ ಗಮನಕ್ಕೆ, ಸರ್ಕಾರಕ್ಕೆ ಒತ್ತಾಯಿಸಬೇಕೆಂದು ಮಾನ್ಯ ಗೌರವಾನ್ವಿತ ಶಾಸಕರಲ್ಲಿ ನಾನು ಎಲ್ಲರ ಪರವಾಗಿ ವಿನಂತಿಯನ್ನ ಮಾಡಿಕೊಳ್ತೇನೆ.
ಆ, ಮೇಲಾಧಿಕಾರಿಗಳು ಆ, ರಜಾ ದಿನಗಳಲ್ಲಿ ಕೆಲಸವನ್ನು ತೆಗೆದುಕೊಡ್ಬೇಡ್ರಿ ನಮ್ಮ ವಿಎಗಳಿಂದ. ಜೊತೆಗೆ ಆ, ಆ, ಏನು ಐದು ಅವಧಿ ಮುಂಚೆ ಮತ್ತು ಅವಧಿ ನಂತರ ವರ್ಚುವಲ್ ಸಭೆಗಳನ್ನ ಮಾಡಬೇಡಿ ಎನ್ನುವಂತ ಆದೇಶಗಳನ್ನ ಮಾಡಿದ್ರೆ ವಿನಃ ಇವತ್ತು ನಾವು ಕೇಳಿಕೊಂಡಂತ ಪ್ರಮುಖ ಬೇಡಿಕೆಗಳನ್ನ ಹೊರತುಪಡಿಸಿ ಇವತ್ತು ನಮಗೆ ಆದೇಶಗಳನ್ನ ಮಾಡಿದ್ದಾರೆ. ಹಾಗಾಗಿ ನಾವು ಇವತ್ತು ಆ, ಕಳೆದ ನಾಲ್ಕು ತಿಂಗಳಿಂದ ಮಾನ್ಯ ಸಚಿವರನ್ನ ಮತ್ತು ಮಾನ್ಯ ಪಿ ಆರ್ ಎಸ್ ಸಾಹೇಬರನ್ನ ಭೇಟಿಯಾಗಲು ಕೂಡ ನಮಗೆ ಸಕಾರಾತ್ಮಕವಾಗಿ ಸ್ಪಂದನೆ ಮಾಡ ಮಾಡದೇ ಇರೋದ್ರಿಂದ ಇವತ್ತು ನಾವು ಎರಡನೇ ಅವಧಿಯಲ್ಲಿ ಮುಷ್ಕರ ಕೈಗೊಂಡಿದ್ದೇವೆ ಸರ್. ಇವತ್ತು ಕೂಡ ನಾವು ಸರ್ಕಾರಕ್ಕೆ ಬೇಡಿಕೆ ಇಟ್ಕೊಂಡಿರೋದು ಇಷ್ಟೇ ಸರ್. ಆ, ನಮಗೆ ತಾಂತ್ರಿಕ ಹುದ್ದೆ ಅಲ್ಲದ್ರೂ ಕೂಡ ಇವತ್ತು ತಾಂತ್ರಿಕ ಕೆಲಸಗಳನ್ನ ಮಾಡ್ತಾ ಇದೀವಿ ಸರ್. ಸುಮಾರು ಇಪ್ಪತ್ತೊಂದು ಮೊಬೈಲ್ ಆಪ್ಗಳನ್ನು ಇವತ್ತು ನಮ್ಮ ಸ್ವಂತ ಮೊಬೈಲ್ ಅಲ್ಲಿ ಯಾವುದೇ ಇಂಟರ್ನೆಟ್ ಇಲ್ಲದೆ ಇವತ್ತು ನಾವು ಕೆಲಸ ಮಾಡ್ತಾ ಇದೀವಿ ಸರ್. ಆಫೀಸ್ ಕಚೇರಿಗೆ ಅಂತ ವಿಲೇಜ್ಗೆ ಅಂತ ಹೋದ್ರೆ ಇವತ್ತು ನಾವು ಬೇ- ಬೇರೆ ಬೇರೆ ದೇವಸ್ಥಾನಗಳಲ್ಲಿ ಕಟ್ಟೆ ಯಾವುದೋ ಒಂದು ಕಟ್ಟೆಗಳಲ್ಲಿ ಇವತ್ತು ಕೂತ್ಕೊಂಡು ಕೆಲಸವನ್ನು ಮಾಡ್ತಾ ಇದೀವಿ ಸರ್. ಮಾನ್ಯ ತಹಸೀಲ್ದಾರ್ ಕೂಡ ನಮ್ಮ ವಿಲೇಜ್ ಬಂದ್ರೆ ಅವ್ರಿಗೂ ಕೂಡ ಒಂದು ಕ- ನಾವು ಕಟ್ಟಡ ಕೂರ್ಸ್ಲಿಕ್ಕೆ ಒಂದು ಕಟ್ಟಡ ಇಲ್ಲ ಸರ್. ಈ ರೀತಿಯಾಗಿ ಈ ರೀತಿಯಾಗಿ ಮತ್ತೆ ನಮ್ಮ ಸ್ನೇಹಿತರು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಸರ್. ಅಂತರ್ ಜಿಲ್ಲಾ ವರ್ಗಾವಣೆ ಅಂತ ಇತ್ತು ಫಸ್ಟ್ ಸರ್, ಸಿಕ್ಸ್ಟೀನ್ ಎ ಅಂತ ಇತ್ತು ಸರ್. ಪತಿ ಪತ್ನಿ ವರ್ಗಾವಣೆ ಅಂತ ಈಗ ಕೊಡ್ತಾ ಇದ್ದಾರೆ ಸರ್. ಈಗ ಆ ಅಂತರ್ ಜಿಲ್ಲಾ ವರ್ಗಾವಣೆ ಕೂಡ ವಿತೌಟ್ ಸರ್ವಿಸ್ ಬರ್ತೀವಿ ಅಂದ್ರೂ ಕೂಡ ಇವತ್ತು ಸರ್ಕಾರ ನಮ್ಮನ್ನ ಅದನ್ನ ತೆಗೆದ್ಬಿಟ್ಟು ನಮಗೆ ಒಂದು ದೌರ್ಜನ್ಯ ದೌರ್ಜನ್ಯವನ್ನ ಮಾಡ್ತಿರುವಂತ ಸರ್. ಜೊತೆಗೆ ಸರ್ ಇವತ್ತು ಆ, ಪೋತಿ ಅದಲ್ಲ ತಾವು ಕೂಡ ತ್ರಿಬಲ್ ಪಿ ಅಂತ ಒಂದು ಮಾಡಿದ್ರಿ ಸರ್, ಬಹಳ ಸಮಾಜಮುಖಿ ಕೆಲಸ ಸರ್ ಅದು. ಆ, ಆ ಮುಖೇನ ಇವತ್ತು ಪೋತಿ ಆಂದೋಲನವನ್ನ ಸರ್ಕಾರ ಮಾಡ್ಲಿಕ್ಕೆ ರೆಡಿ ಆಗಿದೆ. ಆದ್ರೆ ಆ, ನೀವು ಇವತ್ತು ನಾವು ಮೊನ್ನೆ ಆಧಾರ್ ಸೀಡ್ ಮಾಡಿದಾಗ ಇಡೀ ರಾಜ್ಯಾದ್ಯಂತ ಐವತ್ತೊಂದೂವರೆ ಲಕ್ಷ ಇವತ್ತು ನಾವು ಪೋತಿ ಪ್ರಕರಣಗಳನ್ನ ಪತ್ತೆ ಹಚ್ಚಿಕೊಟ್ಟಿದ್ದೀವಿ ಸರ್ಕಾರಕ್ಕೆ ಸರ್. ನಾವು ಮಾಡಕ್ ರೆಡಿ ಇದೀವಿ. ಸರ್ಕಾರದ ಯಾವುದೇ ಯೋಜನೆ ತಂದ್ರೆ ನಾವು ಮಾಡಕ್ ರೆಡಿ ಇದೀವಿ, ಯಾವತ್ತೂ ಕೂಡ ಕೆಲಸ ಮಾಡೋದು ಅಂತ ಹೇಳಿಲ್ಲ. ಆದ್ರೆ ಮೂಲಭೂತ ಸೌಲಭ್ಯ ಕೊಟ್ಟು ನಮ್ಮ ಕೆಲಸ ತಗೊಳ್ಳಿ. ಜೊತೆಗೆ ಇವತ್ತು ಮೊಬೈಲ್ ಮೊಬೈಲ್ ಆಪ್ ಮೂಲಕ ಇವತ್ತು ಮ- ಯಾವುದು ಆ, ಪೋತಿ ಆಂದೋಲನ ಮಾಡಂತಾರೆ. ಇವತ್ತು ವಂಶವೃಕ್ಷ ಇಲ್ಲ, ವಂಶವೃಕ್ಷ ಇರೋದಿಲ್ಲ. ಮೂರ್ನಾಲ್ಕು ತಲೆಮಾರುಗಳಿಂದ ಆ, ಡೆತ್ ಸರ್ಟಿಫಿಕೇಟ್ ಇಲ್ಲದೆ ಇವತ್ತು ಪೋತಿ ಮಾಡಿಸ್ಕೊಳ್ಳಲಿಲ್ಲ. ಇವತ್ತು ಕಾನೂನು ಬದಲಾವಣೆ ಆಗಿದೆ, ಎಲ್ಲ ಮಹಿಳೆಯರಿಗೆ ಇವತ್ತು ಜ್ಞಾನ ಜ್ಞಾನೋದಯ ಆಗಿದೆ, ಅವರು ಕೂಡ ಪಾಲ್ ಕೇಳುವಂತ ಸ್ಥಿತಿಯಲ್ಲಿ ಇದ್ದಾರೆ. ಇವತ್ತು ಯಾವುದೇ ಮಹಿಳೆಯರನ್ನ ವಂಶವೃಕ್ಷದಿಂದ ಕೈ ಬಿಟ್ಟು ನಾವೇನು ಪೋತಿ ಮ್ಯೂಟೇಷನ್ ಮಾಡಿದ್ರೆ ನಮ್ಮ ಎಲ್ಲಾ ಗ್ರಾಮ ಆಡಳಿತದವರು ಮತ್ತೆ ಎಲ್ಲ ಕಂದಾಯ ನಿರೀಕ್ಷಕರು ಇವತ್ತು ಕೋರ್ಟ್ಗೆ ಅಲ್ದಾಡುವಂತ ಸ್ಥಿತಿಯಲ್ಲಿ ನಾವು ಇದ್ದೀವಿ ಸರ್. ಹಂಗಾಗಿ ಇದನ್ನ ಕೈ ಬಿಡಬೇಕು ಅನ್ನುವಂಥದ್ದನ್ನ ನಾವು ಇವತ್ತು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದೀವಿ ಸರ್. ನಾವು ಮಾಡ್ತಾ ಇದ್ದೇವೆ, ಆದ್ರೆ ಆಯಾ ತಾ- ಆಯಾ ಶಾಸಕರ ಅಧ್ಯಕ್ಷತೆಯಲ್ಲಿ ನಾವು ಪೋತಿ ಆಂದೋಲನ ಮಾಡ್ತೇವೆ. ತಿಂಗಳಿಗೆ ಒಂದ್ಸಲ ತಿಂಗಳಿಗೆ ಒಂದ್ಸಲ ಒಂದೊಂದು ಗ್ರಾಮದಲ್ಲಿ ನಾವು ಟೆಂಟ್ ಅನ್ನು ಹಾಕ್ಬಿಟ್ಟು ಆ, ಒಂದು ಪ್ರಚಾರವನ್ನು ಮಾಡ್ಬಿಟ್ಟು ಮಾಡಕ್ ರೆಡಿ ಇದ್ದೇವೆ ಸರ್. ಅದನ್ನ ತಾವು ಸರ್ಕಾರ ಗಮನಕ್ಕೆ ತರಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀನಿ. Thank you, ಧನ್ಯವಾದ. ಪಾಯಿಂಟ್ ಬಂದಿದೆ ಸರ್.
ಕೆಲವಾರು ನಾನು ಕೇಳಿದಾಗ ಅದನ್ನು ಕೊಡಿ. ನಾನು ಈ ಸಲ ಅಧಿವೇಶನದಲ್ಲಿ ನೋಡೋಣ. ಮತ್ತೆ ನಿಮಗೇನು ಲ್ಯಾಪ್ಟಾಪ್ ಏನಾದ್ರು ಬೇಕೇನು?
ಸರ್, ಇನ್ನೊಂದು, ನಾವೆಲ್ಲ ಗ್ರಾಮಾಡಳಿತ ಅಧಿಕಾರಿ ವೃತ್ತಿಗಳಲ್ಲಿ ಹೋಬಳಿವಾರು ನಾವು ಜಮೀನನ್ನ ಕಾಯ್ದಿರಿಸ್ತೀವಿ ಸರ್. ನಮ್ಗೆಲ್ಲರಿಗೂ ನಮ್ಮ ನಿಮ್ಮ ಅನುದಾನದಲ್ಲಿ
ಎಷ್ಟು ಜನ ಇದ್ದೀರಿ
ಸರ್, ನಾವು ಒಟ್ಟು ಇಪ್ಪತ್ತೊಂಬತ್ತು ಜನ ಇದ್ದೀವಿ ಸರ್.
ನಮ್ಮ ಕ್ಷೇತ್ರದೊಳಗೆ?
ಕ್ಷೇತ್ರದಲ್ಲಿ ಅಂದ್ರೆ ಸರ್, ಆ, ಐದು ಲೆಸ್ ಆಗುತ್ತೆ ಸರ್, ಹಂಪಲ್ಲ ಲೆಸ್ ಆಗುತ್ತೆ ಸರ್. ಮೊರನಹಳ್ಳಿಯಲ್ಲಿ ಒಂದು ಆರು ಜನ ಇದೆ ಸರ್. ನಮ್ಮ ಕೊಟ್ಟೂರಲ್ಲಿ ಒಂದು ಇಪ್ಪತ್ತು ಜನ.
ಒಂದು ಲಿಸ್ಟ್ ಕೊಡಿ.
ಎಸ್ ಸರ್, ಸುಮಾರು ಒಂದು ನಲವತ್ತರಿಂದ ಐವತ್ತು ಐವತ್ತಾರು ಜನ ಇದೆ.
ಆಯ್ತು, ಮಾಡ್ಕೊಳ್ಳೋಣ,
ಒಂದು ಲ್ಯಾಪ್ಟಾಪ್ ಮಾಡ್ಕೊಡ್ಬೇಕು ಸರ್.
ಮಾಡೋಣ.
ಜೊತೆಗೆ ಸರ್, ನಮ್ಮ ಅಧ್ಯಕ್ಷ ಹೇಳಿದಾಗೆ ಸರ್, ಈಗ ನಾವು ಸುಮಾರು ವಿ ಗಳು ಏನ್ ಮಾಡಿದ್ವಿ ಸರ್, ಆ, ಐದರಿಂದ ಹತ್ತು ಸೆಂಟ್ಸ್ ಅನ್ನ ಜಮೀನನ್ನು ಕಾಯ್ದಿರಿಸ್ಕೊಂಡಿದ್ವಿ ಸರ್, ಕಟ್ಟಡ ಕೊಡ್ಬೇಕಂತೇಳಿ. ನಾವು
ಆಕ್ಚುಲಿ ನಮ್ಮ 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 ಯೋಚನೆ ಅದೇ ಇರುವಂಥದ್ದು.
ಈಗ ನಮ್ಗೆ ಕಟ್ಟಡ
ಆ ಭಾಗದಲ್ಲಿ ಒಂದು ಇದನ್ನು ಕೊಟ್ಟು ಅಲ್ಲೇ ನಿಮ್ಗೆ ಕೆಲಸ ಮಾಡೋ ರೀತಿಯಲ್ಲಿ ಆ ಸರ್ಕಲ್
ಅದೇ
ಹೌದು ಸರ್ಕಲ್
ತಾವು ಮನ್ಸು ಮಾಡಕ್ ಆಗುತ್ತೆ ಸರ್. ಈ ಕ್ಷೇತ್ರ ಮಟ್ಟದಲ್ಲಾದ್ರೂ ತಾವು ಚಾಲನೆ ಕೊಡ್ಬೇಕು ಸರ್. ಅದನ್ನ ಚಾಲನೆ ಕೊಟ್ರೆ ಇಡೀ ರಾಜ್ಯಕ್ಕೆ ತಾವು ಮಾದರಿ ಆಗ್ತೀರಿ ಸರ್.
ಸದ್ಯಕ್ಕೆ ಹೋಬಳಿನಲ್ಲಿ.
ಇದೆಲ್ಲ ಜಿಲ್ಲಾಧಿಕಾರಿಗಳ ಹತ್ರ ಮಾತಾಡಿ.
D C.